ನಮಸ್ಕಾರ ವೀಕ್ಷಕರೇ, Nigama ಟಿವಿಯ ಎಲ್ಲ ವೀಕ್ಷಕರಿಗೂ ಸಾಧಕರ ಹಾದಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ತುಂಬಾ ಮುಖ್ಯವಾಗಿರುವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. KSRTC ಒಂದಿಷ್ಟು ನೌಕರರಿಗೆ ಆ ಸವಲತ್ತುಗಳಾಗಿರ್ಬೋದು, ಹಾಗೆಯೇ ಸಂಬಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಸಾಕಷ್ಟು ಪ್ರಶ್ನೆಗಳಿದೆ. ಆ ಒಂದು ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳುವಂತಹ ಒಂದು ವಿಶೇಷ ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ನಮ್ಮ ಜೊತೆ KSRTCಯ ಆಫೀಸರ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರಾಗಿರುವಂತಹ ಅಶೋಕ್ ಪಾಟೀಲ್ ಅವರು ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಮೇಡಮ್.
ಮೊದಲನೇದಾಗಿ ನಾನು ಸಾಕಷ್ಟು ಪ್ರಶ್ನೆಗಳನ್ನ ಕೇಳೋದು ಬಾಕಿ ಇದೆ. ಅದಕ್ಕಿಂತ ಮುಂಚಿತವಾಗಿ KSRTC officers welfare association ಆರಂಭ ಆಗಿದ್ದು ಯಾವಾಗ, ಏನು, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ.
ಮೊದಲನೇದಾಗಿ Nigama TV ವೀಕ್ಷಕರಿಗೆ ಅನಂತ ನಮಸ್ಕಾರಗಳು. ಈಗ KSRTC officer welfare association ನಾವು ನಮ್ಮ 2016ರಲ್ಲಿ ನನ್ನ ಎಲ್ಲ ಸ್ನೇಹಿತ ಅಧಿಕಾರಿಗಳೊಂದಿಗೆ ಸೇರಿ PY Naik ಅವರು ಇರ್ಬೋದು, ಸತೀಶ್ ಇರ್ಬೋದು, ರವಿಕುಮಾರ್ ಮತ್ತು ನಮ್ಮ ರಾಜ್ಯ ಕಂಡ ಉತ್ತಮ ಒಬ್ಬ ರಾಜಕಾರಣಿಯಾದಂಥ MLC Nadagouda ಸಾಹೇಬರ ಒಂದು ಗೌರವ ಅಧ್ಯಕ್ಷತೆಯಲ್ಲಿ ನಮ್ಮ KSRTC officer welfare association 2016ರಲ್ಲಿ ಪ್ರಾರಂಭಿಸಿದ್ವಿ. ನಮ್ಮ ಸಂಸ್ಥೆಯಲ್ಲಿ ಸುಮಾರು 800 ಜನ ಅಧಿಕಾರಿಗಳಿದ್ದಾರೆ. ಅವರು ದರ್ಜೆ 2ರಿಂದ ಹಿಡ್ಕೊಂಡು ಮತ್ತೆ ಎಲ್ಲ ದರ್ಜೆ ಹಿರಿಯ ಸೆಲೆಕ್ಷನ್ ಗ್ರೇಡ್ ಆಫೀಸರ್ಗೆ ಎಲ್ಲ ಅಧಿಕಾರಿಗಳನ್ನು ಒಂಡಂತ ಇದೊಂದು ಆಫೀಸರ್ ವೆಲ್ಫೇರ್ ಅಸೋಸಿಯೇಷನ್. ನಮ್ಮ ಸಂಸ್ಥೆಯ ಅಸೋಸಿಯೇಷನ್ ಮುಖ್ಯ ಉದ್ದೇಶ ಏನಂತಂದ್ರೆ, ಒಂದು ನಮ್ಮ ಆಫೀಸರ್ ವೆಲ್ಫೇರ್ ಸಾಕಷ್ಟು ತೊಂದರೆಗಳಿರ್ತವೆ. ಆ ತೊಂದರೆಗಳಿಂದ ಹೊರಗೆ ಬರೋಕೆ ಅವರಿಗೆ ಸಹಾಯ ಮಾಡೋದು, ಸಹಕಾರ ನೀಡೋದು ಆ ನಿಟ್ಟಿನಲ್ಲಿ. ಮತ್ತು ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಏನಂದ್ರೆ ನೌಕರರು ಮತ್ತು ಅಧಿಕಾರಿಗಳಲ್ಲಿ ಬಹಳ ವರ್ಷದಿಂದ ಒಂದು ಬಹಳ ಒಂದು ಅಗಾಧವಾದ ಒಂದು ಕಂದಕ ಇದೆ. ಆ ಕಂದಕವನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಒಂದು ಬೃಹತ್ ಈಗ ಬದಲಾವಣೆಯನ್ನ ತಂದಿದ್ದೀವಿ. ಈಗ ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ಆ ಬದಲಾವಣೆ ಕಾಣ್ತಾ ಇದೆ.
ಓಕೆ, ಇನ್ನು ಮುಖ್ಯವಾಗಿ ವಿಚಾರಕ್ಕೆ ಬರೋಣ ಇವತ್ತಿನ ಟಾಪಿಕ್ಗೆ.
ಓಕೆ
ಸಾಕಷ್ಟು ಕಡೆಗಳಲ್ಲಿ ಕೇಳಿ ಬರ್ತಾ ಇರೋದು 7ನೇ ವೇತನ ಆಯೋಗದ ಮಾದರಿಯಲ್ಲೇ ಸಾರಿಗೆ ನಿಗಮದ ನೌಕರರಿಗೆ ಸಂಬಳ ಕೂಡ ಹೆಚ್ಚಾಗಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಗಳು ಈಗ ಶುರುವಾಗಿರುವಂತದ್ದು. ಯಾಕೆ ಹೆಚ್ಚಾಗಬೇಕು, ಏನ್ ಕಾರಣ, ಅದ್ರ ಬಗ್ಗೆ ಹೇಳೋದಾದ್ರೆ?
ಮೇಡಮ್, ಏನಂತಂದ್ರೆ ಈ ನಮ್ಮ ನೌಕರರದು ಮತ್ತು ಅಧಿಕಾರಿಗಳದು ಈ ನಮ್ಮ ಸರ್ಕಾರಿ ನೌಕರರಿಗೆ ಹೋಲಿಕೆ ಮಾಡಿದಾಗ 30% ಇಂದ 40-50% ತನಕ ಬಹಳಷ್ಟು ವ್ಯತ್ಯಾಸ ಇದೆ.
ಹ್ಮ್ ಹ್ಮ್
ಇದರಿಂದ ನಮ್ಮ ಏನಂದ್ರೆ ಇವತ್ತು ಜೀವನ ನಿಜವಾದ ನಮ್ದು ಜೀವನ ಅಷ್ಟು ಎಕನಾಮಿಕ್ ಆಗಿ ಆರ್ಥಿಕವಾಗಿ ಉತ್ತಮವಾದ ಜೀವನ ನಿರ್ವಹಣೆ ಮಾಡ್ತಾ ಇಲ್ಲ ನಮ್ಮ ನೌಕರರಾಗಲಿ ಅಧಿಕಾರಿಗಳಾಗಲಿ. ಅಧಿಕಾರಿಗಳು ಸಹ ತಮ್ಮ ಮಕ್ಕಳನ್ನ ಉತ್ತಮ ವಿದ್ಯಾಭ್ಯಾಸ ಕೊಡಿಸ್ಬೇಕಾದ್ರೆ ಬ್ಯಾಂಕ್ ಲೋನ್ ಮಾಡುವಂತ ಸಂದರ್ಭಗಳು ಹೆಚ್ಚಿದಾವೆ. ಇಂತಹ ಸಂದರ್ಭದಲ್ಲಿ ಯಾಕಂದ್ರೆ ಅವ್ರಿಗೆ ನಿಜವಾಗಿ ಎಷ್ಟು ಸಂಬಳ ಬೇಕೋ ಅಷ್ಟು ಸಂಬಳ ಕೊಡ್ತಾ ಇಲ್ಲ. ಏಳನೇ ವೇತನ ಆಯೋಗ ಯಾಕೆ ಬೇಕಂದ್ರೆ, ಸರ್ಕಾರ ಏನ್ ಮಾಡ್ತೈತೆ ಅಂದ್ರೆ ಇವತ್ತು ಮಾರುಕಟ್ಟೆ ದರವನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡ್ತೈತಿ, ಅದು ಮೇಲಿನ ಮೇಲೆ ಆಯೋಗಗಳನ್ನು ಮಾಡ್ತೈತಿ, ರಚನೆ ಮಾಡ್ತೈತಿ. ಪ್ರತಿಯೊಂದು ದರವನ್ನ ಅಧ್ಯಯನ ಮಾಡಿ ಇವು ಈ ಅಧಿಕಾರಿ, ಈ ನೌಕರ ಸರಿಯಾಗಿ ನಿಯತ್ತಾಗಿ ಬದುಕಬೇಕಾದ್ರೆ ಇಷ್ಟು ಸಂಬಳ ಬೇಕಂತೇಳಿ ನಿರ್ಧಾರ ಮಾಡ್ತೈತಿ. ಅಂತ ಸಿಸ್ಟಮ್ ನಮ್ಮ ಸಂಸ್ಥೆಯಲ್ಲಿ ಇಲ್ಲ.
ಹ್ಮ್ ಹ್ಮ್
ಸಂಸ್ಥೆಯಲ್ಲಿ ಏನಂದ್ರೆ ಕೇವಲ ಒಂದು ವೇತನ ಪರಿಷ್ಕರಣೆ ಪರಿಷ್ಕರಣೆ ಅಂತಾರೆ. ಸುಮಾರು ನಾವು ಕಳೆದ 30 ವರ್ಷದಿಂದ ನೋಡಿದಾಗ ಅವ್ರಿಗೆ ನಮಗೆ ಅಜಗಜಾಂತರವಾಗಿದೆ. ಹಿಂಗಾಗಿ ನಮ್ಮಲ್ಲಿ ಪಡೀತಿರೋ ನೌಕರರಾಗಲಿ ಅಧಿಕಾರಿಗಳಾಗಲಿ ಈ ಪ್ರಸ್ತುತ ಪಡೀತಿರೋ ಸಂಬಳದಲ್ಲಿ ಬಹಳಷ್ಟು ಕಡಿಮೆ ಇದೆ. ಈ ಕಾರಣದಿಂದ ಏಳನೇ ವೇತನ ಆಯೋಗನ ಒಮ್ಮೆ ಕೊಟ್ಟುಬಿಟ್ರೆ, ಮತ್ತೆ ಈಗಾಗಲೇ ರಾಜ್ಯದಲ್ಲಿ 72 ನಿಗಮಗಳಿದ್ದಾವೆ. 72 ನಿಗಮದಲ್ಲಿ 69 ನಿಗಮಗಳಿಗೆ ಏಳನೇ ವೇತನ ಆಯೋಗವನ್ನು ಅನುಷ್ಠಾನ ಮಾಡಿದ್ದಾರೆ. ಕೇವಲ ನಮ್ಮ ರಸ್ತೆ ಸಾರಿಗೆ ಸಂಸ್ಥೆ, ಇನ್ನೊಂದು 2-3 ಸಂಸ್ಥೆಯಲ್ಲಿ ಇಲ್ಲ. ಉಳಿಕಿದ ಸಂಸ್ಥೆಯಲ್ಲಿ ಏನಂದ್ರೆ ಅವ್ರಿಗೆ ಏಳನೇ ಆಯೋಗಕ್ಕಿಂತ ಹೆಚ್ಚಿನ ವೇತನವನ್ನು ಪಡಿತಾ ಇದ್ದಾರೆ. ಆದ ಕಾರಣ ಕೊರತೆ ಇರೋದು ಕೇವಲ ನಮ್ಮ KSRTC ಅಧಿಕಾರಿಗಳು ಮತ್ತು ನೌಕರರಿಗೆ. ಈ ನಿಟ್ಟಿನಲ್ಲಿ ಈಗ ಸರ್ಕಾರ, ಯಾಕಂದ್ರೆ ಈಗಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ತಮ್ಮ ಪ್ರಣಾಳಿಕೆಯಲ್ಲಿ ಇದು ಒಂದು ಮುಖ್ಯ ಪ್ರಮುಖ ಅಂಶವಾಗಿ ಪರಿಗಣನೆ ಮಾಡಿತ್ತು. ಏನಂದ್ರೆ ಈ KSRTC ನೌಕರರಿಗೆ ಸರಿಸಮಾನ ವೇತನ, ಸರ್ಕಾರಿ ನೌಕರರಿಗೆ ಕೊಡುವಂತ ವೇತನವನ್ನ ಸರಿಸಮಾನವಾಗಿ ಕೊಡ್ತೀವಿ ಅಂತೇಳಿ ಆಶ್ವಾಸನೆ ನೀಡಿತ್ತು. ಮುಂದುವರೆದು ಸರ್ಕಾರ ಬಂತು. ಆಮೇಲೆ ಶಕ್ತಿ ಯೋಜನೆಯನ್ನು ಜಾರಿಗೆ ತಂತು. ಶಕ್ತಿ ಯೋಜನೆಯಿಂದ ಸರ್ಕಾರಕ್ಕೆ ಸಾಕಷ್ಟು ಹೆಸರು ಬಂದಿದೆ ಮತ್ತು ಶಕ್ತಿ ಬಂದಿದೆ. ಅದು ನಮ್ಮ ಮಿನಿಸ್ಟರ್ಗೆ, ನಮ್ಮ ಮಾನ್ಯ ಸಾರಿಗೆ ಸಚಿವರಿಗೂ ಮನವರಿಕೆ ಆಗಿದೆ, ಮುಖ್ಯಮಂತ್ರಿಗಳಿಗೂ ಮನವರಿಕೆ ಆಗಿದೆ. ಈ ನಿಟ್ಟಿನಲ್ಲಿ ಅವರು ಇದನ್ನ ಬಹಳ ಸಕಾರಾತ್ಮಕವಾಗಿ ಪರಿಗಣಿಸಿ ಇದನ್ನು ನಮಗೆ ಅನುಷ್ಠಾನ ಮಾಡಬೇಕು ಅಂತೇಳಿ, ಮತ್ತು ಇದು ಒಂದು ಸರಿಯಾದ ಸಮಯ, ಈ ಸಮಯದಲ್ಲಿ ಅವರು ಕೊಡಲೇಬೇಕು. ಮತ್ತು ಶಕ್ತಿ ಯೋಜನೆಯಿಂದ ನಮ್ಮ ಸಂಸ್ಥೆಗೆ ಪ್ರತಿ ವರ್ಷ ಸುಮಾರು 1,000 ಕೋಟಿ ಒಂದು ಬಿಲ್ ಆಗ್ತೈತಿ. ಅದರಲ್ಲಿ ನಮಗೆ ಹೊರೆ ಆಗುವಂತ ಈ ವೇತನ ಪರಿಷ್ಕರಣೆಯಿಂದ ಹೊರೆ ಏನಾಗ್ತೈತಿ ಅಂದ್ರೆ ಸುಮಾರು ಕೇವಲ 10%. ಇದು ಬಹಳ ಹೊರೆ ಆಗುದಿಲ್ಲ. ಆ ಕಾರಣಗಳಿಂದ, ಈ ಎಲ್ಲ ಕಾರಣಗಳಿಂದಾಗಿ ಮತ್ತೆ ಇದಕ್ಕೆ ಸಾರಿಗೆ ಸಚಿವರಿಗೆ ಇವತ್ತು ನಾವು ಭೇಟಿಯಾಗಿದ್ದೀವಿ. ನಮ್ಮ ಜೊತೆಗೆ ಇತರ ಸಂಘಟನೆಗಳ ಪದಾಧಿಕಾರಿಗಳು ಎಲ್ಲ ಭೇಟಿಯಾಗಿದ್ರು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಾವೆಲ್ಲ ಒಗ್ಗಟ್ಟಾಗಿ ಈ ಅಸೋಸಿಯೇಷನ್ ಅಡಿಯಲ್ಲಿ ಏನು ನಾವು ರಿಜಿಸ್ಟ್ರೇಷನ್ ಮಾಡಿದ್ವಿ, ಎಲ್ಲ ಇವತ್ತು ಸಂಘಟನೆ ಅವ್ರು ಬಂದಿದ್ರು. ಅವ್ರ ಜೊತೆ ಕೂಡಿ ಮಾನ್ಯ ಸಚಿವರಿಗೆ ಭೇಟಿಯಾಗಿ ಮನವರಿಕೆ ಮಾಡಿದೀವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿರ್ತಾರೆ.
ನೀವು ಅವಾಗ್ಲೇ ಹೇಳ್ತಾ ಇದ್ರಿ, ಈ ಸಾರಿಗೆ ನಿಗಮದ ಅಧಿಕಾರಿಗಳಿಗೂ ಹಾಗೆ ಸರ್ಕಾರಿ ನಿಗಮದ ಅಧಿಕಾರಿಗಳಿಗೂ ಸಂಬಳದಲ್ಲಿ ವ್ಯತ್ಯಾಸ ಇದೆ, ಅದ್ರಲ್ಲೂ ಕೂಡ 30ರಿಂದ 40% ವ್ಯತ್ಯಾಸ ಇದೆ ಅನ್ನುವಂಥ ವಿಚಾರ.
ಹೌದು ಹೌದು.
ಇದು ಹಾಗಾದ್ರೆ ಇಷ್ಟು ವರ್ಷಗಳ ಕಾಲ ಹೀಗೆ ನಡ್ಕೊಂಡು ಬಂದಿದ್ದ, ನಿಮ್ಮ ಗಮನಕ್ಕಿರ್ಲಿಲ್ವಾ ಅಥವಾ ಇವಾಗ ಕೇಳ್ತಾ ಇದ್ರಲ್ಲ ಈ ಬಗ್ಗೆ ಪ್ರಶ್ನೆಯನ್ನ, ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್, ಏನಂದ್ರೆ 2000ದಿಂದ 2024ರ ಅವಧಿಯಲ್ಲಿ ನಮ್ಮ ಸಂಸ್ಥೆಗೆ ವೇತನ ಪರಿಷ್ಕರಣೆ ಪ್ರತಿ 4 ವರ್ಷಕ್ಕೆ ಆಯ್ತಲ್ಲ, 66% ಒಟ್ಟು ಹೆಚ್ಚಿಗೆ ಆಯ್ತು.
ಹ್ಮ್ ಹ್ಮ್
ಅದೇ ಸರ್ಕಾರಿ ನೌಕರಿಯಲ್ಲಿ ಈಗ 24 ವರ್ಷದಲ್ಲಿ ಏನಾಯ್ತು ಅಂದ್ರೆ 120% ಹೆಚ್ಚಳ ಆಯ್ತು. ಇದರಿಂದಾಗಿ ನಮ್ಮ ನೌಕರರಿಗೆ ಏನಂದ್ರೆ ನಮ್ಮ ನೌಕರರಿಗೆ ಮತ್ತು ಅಧಿಕಾರಿಗಳಿಗೆ ಕೊರತೆ ಆಯ್ತು. ಈಗ ಏನಂದ್ರೆ ಒಟ್ಟಾರೆ ನಾವು ನೋಡಿದಾಗ ಸುಮಾರು 30ರಿಂದ 40% ಕೊರತೆ ಆಯ್ತು. ಯಾಕಂದ್ರೆ ಪರಿಷ್ಕರಣೆ ಏನಾದ್ರು ಸರಿಯಾಗಿಲ್ಲ, ವೈಜ್ಞಾನಿಕವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ, ಬೇಡಿಕೆ ಇಡ್ತಾ ಇದ್ದೇವೆ. ಈ ಸೂಕ್ತ ಸಮಯ, ಯಾಕಂದ್ರೆ ವ್ಯತ್ಯಾಸ ಬಹಳ ಆಯ್ತು. ಕಡಿಮೆ ವ್ಯತ್ಯಾಸ ಇದ್ದಾಗ ಅಡ್ಜಸ್ಟ್ ಮಾಡ್ಕೊಂಡಿವಿ, ಇವತ್ತು ಅಡ್ಜಸ್ಟ್ ಮಾಡ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಇಲ್ಲ ನಾವು. ಅದಕ್ಕೆ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ಓಕೆ, ನೀವ್ ಹೇಳ್ತಾ ಇದ್ರಿ ಹೋಗಿ ನಾವು ಮಿನಿಸ್ಟರ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಭೇಟಿಯಾಗಿದ್ದೀವಿ, ಮಾತಾಡ್ತಾ ಇದ್ದೀವಿ ಅಂತ. ಯಾವುದೇ ಒಂದು ವಿಚಾರ ಆಗ್ಲಿ, ನಾವು ಮಿನಿಸ್ಟರ್ನ ಮೀಟ್ ಆಗಿದ ತಕ್ಷಣನೇ ಅದು ಆಗ್ಬಿಡುತ್ತೆ ಅಂತ ಹೇಳಿ ನಾವು ಯಾವ್ದು ಹೋಪ್ ಇಟ್ಕೊಳಕ್ಕಾಗಲ್ಲ, ಅಥವಾ ಆದ್ರೂ ಆಗಬಹುದು ನಮ್ ಲಕ್ ಚೆನ್ನಾಗಿದ್ರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೇತನವನ್ನ ಜಾಸ್ತಿ ಮಾಡ್ಬೇಕು, ಸಂಬಳವನ್ನ ಹೆಚ್ಚು ಮಾಡ್ಬೇಕು ಅನ್ನೋದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯ ಕ್ರಮಗಳನ್ನ ನೀವು ಕೈಗೊಳ್ತೀರಾ ಮುಂದಿನ ದಿನಗಳಲ್ಲಿ, ಯಾವ ರೀತಿಯಾಗಿ ಫಾಲೋ ಅಪ್ ಮಾಡ್ತೀರಾ ಇದನ್ನ ಅಂತ?
ಎಸ್, ಏನಂದ್ರೆ ಸರ್ಕಾರ ತಮ್ಮ ಪ್ರಣಾಳಿಕೆಯಲ್ಲಿ ಈಗಾಗಲೇ ಅದು ಘೋಷಣೆ ಮಾಡಿರೋದ್ರಿಂದ ಅವ್ರಿಗೆ ಮನವರಿಕೆ ಮಾಡಿಕೊಡುವುದಂತೆ ನಮ್ದು ಮುಖ್ಯ ಉದ್ದೇಶ.
ಹ್ಮ್ ಹ್ಮ್
ಅವ್ರಿಗೆ ಮನವರಿಕೆ ಆಗ್ಬಿಟ್ರೆ ಸರ್ಕಾರ ಮಾಡ್ತದೆ. ಶಕ್ತಿ ಯೋಜನೆಯಿಂದ ಲಾಭ ಏನಾಗಿದೆ ಸರ್ಕಾರಕ್ಕೆ ಅಂತ ಸರ್ಕಾರ ಗೊತ್ತಿದೆ.
ಹ್ಮ್
ಅದಕ್ಕೆ ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡುವಂತ ನಮ್ಮ ಕ್ರಮ ಆಗ್ಬೇಕು. ಈ ಸಂದರ್ಭದಲ್ಲಿ ಏನಂದ್ರೆ ನಮ್ಮ ನೌಕರಲ್ಲಿ ಏನ್ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ ಯಾವುದೇ ಪ್ರಚೋದನೆಗೆ ಒಳಗಾಗೋದು ಸರಿಯಲ್ಲ.
ಹ್ಮ್
ನಾವೇನಂತಂದ್ರೆ ತಿಳುವಳಿಕೆ ಇದ್ದಂತ ಜನ ಈಗಾಗಲೇ ಸಾಕಷ್ಟು ಹೋರಾಟಗಳಾದಾಗ ನಮ್ಮ ನೌಕರರು ಬಹಳಷ್ಟು ತೊಂದರೆಗೆ ಅನುಭವಿಸಿದ್ದಾರೆ.
ಹ್ಮ್
ಆ ತೊಂದರೆಯನ್ನು ಅನುಭವಿಸೋದು ಸರಿಯಲ್ಲ.
ಹ್ಮ್.
ಈಗ ಯಾವುದೇ ಪ್ರಚೋದನೆಗೆ ಒಳಗಾಗಬಾರ್ದು. ನಾವು ನಿಜವಾಗಿ ಸಂಸ್ಥೆಯಲ್ಲಿ ಏನ್ ನೌಕರಿ ಮಾಡ್ತಾ ಇದೀವಿ ಅವರೆಲ್ಲ ಸಂಯಮದಿಂದ ಇರಬೇಕು. ನಾವೇನಂದ್ರೆ ನಮ್ಮ ಸಾರಿಗೆ ಸಚಿವರು, ಉತ್ತಮ ಸಾರಿಗೆ ಸಚಿವರು ನಮ್ಮ ಸರ್ಕಾರ ಕೊಟ್ಟಿದೆ, ರಾಮಲಿಂಗಾರೆಡ್ಡಿ ಸಾಹೇಬರು ಉತ್ತಮ ಒಬ್ಬರು ನಾಯಕರು. ಅವರು ನಾವು ಏನು ಭೇಟಿಯಾಗಿ, ಈಗ ನಾವು 2 ಸಲ ಭೇಟಿಯಾಗಿದ್ದೀವಿ, ಮುಖ್ಯ ಕಾರ್ಯದರ್ಶಿಗಳಿಗೆ ಭೇಟಿಯಾಗಿದ್ದೀವಿ, ಪ್ರಧಾನ ಕಾರ್ಯದರ್ಶಿಗಳು ಭೇಟಿಯಾಗಿದ್ದೀವಿ, ಎಲ್ಲರೂ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ಚಿಂತನೆ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಅವರಲ್ಲಿ ಒಂದು ಭರವಸೆ ಇಡೋದು ಬಹಳ ಒಳ್ಳೆಯದು.
ಈಗ ನೀವ್ ಹೇಳ್ತಾ ಇದ್ರಿ ನಾವು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವ್ರನ್ನ ಭೇಟಿಯಾಗಿದ್ದೀವಿ, ಭರವಸೆ ಕೊಟ್ಟಿದ್ದಾರೆ ಅಂತ. ಅಲ್ಲಿ ಏನೆಲ್ಲ ಮಾತುಕತೆ ಆಯ್ತು, ಅದ್ರ ಬಗ್ಗೆ ಹೇಳ್ಬಹುದಾ?
ಅಲ್ಲಿ ಏನಂತಂದ್ರೆ ಇದು 7ನೇ ವೇತನ ಅನುಷ್ಠಾನ ಮಾಡೋದ್ರಿಂದ ಯಾವ ರೀತಿ ನಮ್ಮ ಸಂಸ್ಥೆಗೆ ಅಥವಾ ಸರ್ಕಾರಕ್ಕೆ ಹೊರೆ ಆಗುವುದಿಲ್ಲ ಮತ್ತು ಕಡಿಮೆ ಹೊರೆ ಆಗ್ತದೆ.
ಹ್ಮ್
ಹೊರೆ ಅಂದ್ರೆ ಸ್ವಲ್ಪ ಹೊಟ್ಟಿಗೆ ಹೊರೆ ಆಗುದೇ. ಆದ್ರೆ ಆಮೇಲೆ ಇನ್ನೊಂದೇನಂದ್ರೆ ನೌಕರರಲ್ಲಿ ಏನು ಗೊಂದಲ ಇದೆ, ಪರಿಷ್ಕರಣೆ ಪರಿಷ್ಕರಣೆ ಅಂತೇಳಿ 4 ವರ್ಷಕ್ಕೆ ಈಗ ಆಲ್ರೆಡಿ 1 ವರ್ಷ ಹೋಯ್ತು, ಇನ್ನು 3 ವರ್ಷಕ್ಕೆ ಮತ್ತೆ ಹೋರಾಟಕ್ಕೆ ಬರ್ತಾರೆ ಬೀದಿಗೆ.
ಹ್ಮ್
ಈ ಬೀದಿಗೆ ಬರೋದು ಸಾರ್ವಜನಿಕರ ತೊಂದರೆ ಆಗೋದು, ಇದು ಒಳ್ಳೇದಲ್ಲ ಅಂತೇಳಿ ನಾವು ಸಾರಿಗೆ ಸಚಿವರಲ್ಲಿ ಮನವರಿಕೆ ಮಾಡಿದಾಗ ಅವರು ಹೌದು ಸರಿ ಇದು ಒಪ್ಪಿಕೊಂಡಿರ್ತಾರೆ.
ಹ್ಮ್
ಇದನ್ನ ಏನಂದ್ರೆ ಹೌದು ಇದು ಪರಿಷ್ಕರಣೆ ಸರಿಯಲ್ಲ, ಒಮ್ಮೆ ಸರ್ಕಾರಕ್ಕೆ ಮಾಡಿದ್ದನ್ನ ನಾವು ಅನುಷ್ಠಾನ ಮಾಡಿಬಿಟ್ರೆ ಸರ್ಕಾರದ ವೇತನವನ್ನು ಬದಲಿ ಮಾಡಿದಾಗ, ಹೆಚ್ಚು ಮಾಡಿದಾಗ ನಮ್ಮ ನೌಕರರಿಗೆ ಅದು ಇಂಪ್ಲಿಮೆಂಟ್ ಆಗ್ತೈತಿ, ಅನುಕರಣೆ ಆಗ್ತೈತಿ.
ಹ್ಮ್ ಹ್ಮ್
ಆಗ ನಾವು ಯಾವುದೇ ರೀತಿ ಅವ್ರನ್ನ ಪದೇ ಪದೇ ಕೇಳುವಂತ ಅವಶ್ಯಕತೆ ಇರುವುದಿಲ್ಲ. ಅದಕ್ಕೆ ಇದನ್ನ ಇದನ್ನ ಕೈ ಬಿಡಬೇಕು.
ಹ್ಮ್
ಒಮ್ಮೆ ಅನುಷ್ಠಾನ ಮಾಡಿಬಿಟ್ರೆ ಈಗೇನು ಒಂದು ದೊಡ್ಡ ಗ್ಯಾಪ್ ಇದೆ, ಆ ಗ್ಯಾಪ್ ಅನ್ನು ಒಮ್ಮೆ ನಾವು ಹೊಂದಾಣಿಕೆ ಮಾಡಿಬಿಟ್ರೆ ಮುಂದಿನ ದಿನಗಳಲ್ಲಿ ಇದು ಕಷ್ಟ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಒಂದ್ ಕಡೆ ಈ ಎಲ್ಲ ನಿಮ್ಮ ಮಾತುಗಳನ್ನ ಕೇಳಿರುವಂತ ನಿಮ್ಮ ನೌಕರರು ಒಂದ್ ಕಡೆ ಹೋಪ್ ಇಟ್ಕೊಂಡಿರ್ತಾರೆ, ಹಾಗಾದ್ರೆ ನಮ್ಮ ಸಂಬಳ ಇನ್ನೇನು ಹೆಚ್ಚಾಗಬಹುದೇನೋ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಈ ಎಲ್ಲ ಫಿಲ್ ಹೇಳ್ತಾರೆ, ತುಂಬಾ ಗ್ಯಾಪ್ ಇದೆ, ಅದೆಲ್ಲವೂ ಕೂಡ ಫಿಲ್ ಆಗಬೇಕು ಅಂತ ಹೇಳ್ತಾ ಇದ್ರು. ಎಷ್ಟು ದಿನಗಳ ಕಾಲ ತೆಗೆದುಕೊಳ್ಬಹುದು ಸಮಯವನ್ನ? ಯಾಕಂದ್ರೆ ಸಚಿವರೇನು ಹೇಳಿದ್ದಾರೆ ಮಾಡ್ತೀವಿ ಅಂತ ಹೇಳಿ, ಆದ್ರೂ ಕೂಡ ಸಮಯ ತೆಗೆದುಕೊಳ್ಬಹುದು. ಹೀಗಾಗಿ ನೀವು ನೌಕರರಿಗೆ ಏನು ಒಂದು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಿ?
ಏನಂತಂದ್ರೆ ಉತ್ತಮ ಸರ್ಕಾರ ಇದೆ, ಉತ್ತಮ ಮುಖ್ಯಮಂತ್ರಿಗಳಿದ್ದಾರೆ, ಉತ್ತಮ ಸಾರಿಗೆ ಸಚಿವರಿದ್ದಾರೆ. ಅದರಲ್ಲಿ ಮೇಲಾಗಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಯಾವತ್ತಿರಲೂ ನೌಕರರ ಪರವಾಗಿದ್ದಾರೆ. ಅವರು ನೌಕರರ ಪರವಾಗಿ, ನೌಕರರಿಗೆ ಯಾವಾಗಲೂ ಒಳ್ಳೆಯದನ್ನು ಮಾಡ್ಬೇಕನ್ನೋ ಒಂದು ಗುರಿಯನ್ನು ಹೊಂದಿದ್ದಾರೆ. ಈ ಒಳ್ಳೆಯ ಇಂಥ ಸಂದರ್ಭದಲ್ಲಿ ನಾವೇನಂತಂದ್ರೆ ಅವ್ರ ಮೇಲೆ ಭರವಸೆ ಇಡುವುದು ಸೂಕ್ತ. ಮತ್ತು ಅವರು ಶೀಘ್ರದಲ್ಲಿ ಈಗಾಗಲೇ ಅವರು ಆಗಲೇ ಏನ್ ಮಾಡಬೇಕು ಆ ಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಅವರಲ್ಲಿ ನಾವು ಭರವಸೆ ಇಡುವುದು ಬಹಳ ಒಳ್ಳೆಯದು.
ಓಕೆ, ಇನ್ನೊಂದು ಕಡೆ ಮುಖ್ಯವಾಗಿರುವಂತ ವಿಚಾರ ಏನು ಅಂದ್ರೆ, ನೀವು ಅಧಿಕಾರಿಗಳೆಲ್ಲರೂ ಕೂಡ ಒಂದ್ ರೀತಿ ಋಷಿ ಮುನಿಗಳ ತರ ನೀವು ತಪಸ್ಸು ಮಾಡಿ ಪಡ್ಕೋಬೇಕಿದೆಲ್ಲವನ್ನು ಕೂಡ. ನೀವು ಹೋರಾಟ ಮಾಡೋದಕ್ಕೆ ಬರೋದೇ ಇಲ್ಲ ಬೀದಿಗಳದು ಅಲ್ವಾ? ಈಗ ಏನಾದ್ರೂ ರಾಮಲಿಂಗಾರೆಡ್ಡಿ ಅವರು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ನಮ್ಗೆ ಒಳ್ಳೆ ಸರ್ಕಾರ ಇದೆ ಅಂತೆಲ್ಲ ಹೇಳಿದ್ರಿ. ಆದ್ರೂ ಏನಾದ್ರು ಡಿಲೇ ಆಯ್ತು ಅಂದ್ರೆ, ಅಥವಾ ಮತ್ತೆ ಅಗೇನ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಧ್ವನಿ ಎತ್ತುವಂತಹ ಅನಿವಾರ್ಯತೆ ಮತ್ತೊಮ್ಮೆ ಸೃಷ್ಟಿ ಆಯ್ತು ಅಂದ್ರೆ, ಆವಾಗ ಯಾವ ರೀತಿ ಆಗಿರುವಂತಹ ಕ್ರಮಗಳನ್ನ ಕೈಗೊಳ್ತೀರಾ? ನಿಮ್ಮ ಪ್ಲಾನಿಂಗ್ಸ್ ಏನು ಅದ್ರ ಬಗ್ಗೆ?
ಈಗ ಏನಂತಂದ್ರೆ ನಾವು ಅಧಿಕಾರಿಗಳು ಹೋರಾಟವನ್ನು ಮಾಡೋದಿಲ್ಲ. ಒಂದು ನಾವು ಸರ್ಕಾರ ಹೆಚ್ಚು ಕೊಟ್ರಾಯ್ತು, ಕಡಿಮೆ ಕೊಟ್ರಾಯ್ತು, ಅವ್ರ ಜೊತೆ ಹೋಗ್ಬೇಕು. ಆದರೆ ಸರ್ಕಾರ ಆ ರೀತಿ ಮಾಡಲ್ಲ. ಯಾಕಂದ್ರೆ ಶಕ್ತಿ ಯೋಜನೆಯ ಲಾಭವನ್ನ ಸರ್ಕಾರ ಸಾಕಷ್ಟು ಪಡೆದುಕೊಂಡಿರೋದ್ರಿಂದ ಅವರು ಖಂಡಿತವಾಗಿ ನಮಗೆ 100ಕ್ಕೆ 100ರಷ್ಟು ನಂಬಿಕೆ ಇದೆ ಸರ್ಕಾರದಲ್ಲಿ ಮತ್ತು ನಮ್ಮ ಸಾರಿಗೆ ಸಚಿವರಲ್ಲಿ. ಅವರು ಒಂದು ಒಳ್ಳೆಯ ಸುದ್ದಿಯನ್ನ, ಒಳ್ಳೆಯ ಫಲವನ್ನ ನಮ್ಮ ನೌಕರರಿಗೆ ನೀಡ್ತಾರೆ ಅಂತ ಒಂದು ಭರವಸೆ ಇದೆ. ಅವರಲ್ಲಿ ನಾವು ನಂಬಿಕೆ ಇಡೋದು ಬಹಳ ಒಳ್ಳೆಯದು.
ನೀವು ಹೇಳ್ತಾ ಇದ್ರಿ 7ನೇ ವೇತನ ಆಯೋಗದ ಮಾದರಿಯಲ್ಲಿ ಸಾರಿಗೆ ನೌಕರರಿಗೆ ಕೂಡ ಸಂಬಳ ಹೆಚ್ಚಾಗಬೇಕು ಅನ್ನೋಂಥ ವಿಚಾರ. ಪರ್ಟಿಕ್ಯುಲರ್ ಆಗಿ ಯಾರ್ಯಾರಿಗೆ ಆಗ್ಬೋದು, ಯಾರಿಗ ಆಗೋದಿಲ್ಲ, ಯಾಕಂದ್ರೆ ಒಂದಿಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ನಮ್ಮ ವರ್ಗಕ್ಕಾಗತ್ತಾ, ಅಧಿಕಾರಿ ವರ್ಗಗಳಿಗೆ ಮಾತ್ರನಾ, ಈ ರೀತಿ ಆಗಿರೋ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಓವರ್ ಆಲ್ ಆಗಿ ಯಾರ್ಯಾರಿಗೆ ಇದರಲ್ಲಿ ಸಂಬಳ ಹೆಚ್ಚಾಗುತ್ತೆ ಅಂತ ನೀವು ಭರವಸೆ ಕೊಡ್ತೀರಿ?
ಸಂಬಳ ಎಲ್ಲರಿಗೂ, ಒಬ್ಬ ಜವಾನನಿಂದ ಹಿಡ್ಕೊಂಡು ಹಿರಿಯ ದರ್ಜೆ ಅಧಿಕಾರಿವರೆಗೂ ಎಲ್ಲರಿಗೂ ಹೆಚ್ಚಳ ಆಗ್ತದೆ. ಆದರೆ ನಮ್ಮ ಚಾಲನಾ ಸಿಬ್ಬಂದಿಗೆ ಇನ್ನೂ ಹೆಚ್ಚಿಗೆ ಆಗ್ತೈತಿ. ಸುಮಾರು 40ರಿಂದ 45% ತನಕ ಅವ್ರಿಗೆ ಹೆಚ್ಚಳ ಆಗ್ತೈತಿ. ಅಧಿಕಾರಿಗಳಿಗೂ ಸ್ವಲ್ಪ ಕಮ್ಮಿ ಆಗ್ತೈತಿ, 32% ಅಷ್ಟು ಹೆಚ್ಚಿಗೆ ಆಗ್ತೈತಿ. ಪ್ರತಿಯೊಬ್ಬರಿಗೂ ಹೆಚ್ಚಳ ಆಗ್ತೈತಿ. ಆದ್ರೆ ಇದು ಗೊಂದಲ ಇಲ್ಲದಂತ ಒಂದು ವ್ಯವಹಾರ. ಪ್ರತಿ ವರ್ಷ 4 ವರ್ಷಕ್ಕೊಮ್ಮೆ ಪರಿಷ್ಕರಣೆ ಪರಿಷ್ಕರಣೆ ನೆಪದಲ್ಲಿ ಅದು ಏನಾಗ್ತೈತಿ, ನಮ್ಮ ನೌಕರನ್ನ ಗೊಂದಲಕ್ಕೀಡು ಮಾಡ್ತೈತಿ. ಅದನ್ನ ಈ 7ನೇ ವೇತನ ಆಯೋಗ ಜಾರಿಯಿಂದ ಇದು ಗೊಂದಲ ದೂರ ಆಗ್ತೈತಿ.
ಇಷ್ಟು ವರ್ಷಗಳ ಕಾಲ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಧ್ವನಿ ಎತ್ತಿರ್ಲಿಲ್ಲ. ಈಗ ಧ್ವನಿ ಎತ್ತೋದಕ್ಕೆ ಮುಖ್ಯವಾಗಿರುವಂತ ಕಾರಣ ಏನು?
ಏನಂತಂದ್ರೆ ಮುಖ್ಯವಾದ ಕಾರಣ ಏನಂತಂದ್ರೆ, ಒಂದು ಸರ್ಕಾರಿ ನೌಕರಿಗೆ ನಮಗೆ ಇರುವ ವೇತನ ಬಹಳಷ್ಟು ಗ್ಯಾಪ್ ಹೆಚ್ಚಿಗೆ ಆಗಿದೆ, ಒಂದು ಪಾಯಿಂಟ್ ನಂಬರ್ 1. ಎರಡನೇದು ಏನಂದ್ರೆ, ಇವತ್ತಿನ ನಮ್ಮ ಎಲ್ಲಾ ಅಧಿಕಾರಿಗಳು 100ಕ್ಕೆ 100ರಷ್ಟು ಅಧಿಕಾರಿಗಳು 7ನೇ ವೇತನ ಆಯೋಗ ಬೇಕಂತೇಳಿ ಒಕ್ಕೊರಲಿಂದ ಕೇಳ್ತಾ ಇದ್ದಾರೆ. ಎಲ್ಲರೂ ಇವತ್ತು ಅಂಡರ್ಟೇಕಿಂಗ್ ಕೊಡಕ್ಕೆ ಸಿದ್ಧರಿದ್ದಾರೆ. ಎರಡನೇದು, ಇನ್ನೊಂದು ಬಹುತೇಕ ನೌಕರರು ಏನಾಗಿದ್ದಾರೆ ಅಂದ್ರೆ ಬಹಳಷ್ಟು ತಿಳುವಳಿಕಿದ್ದಾರೆ. ಇವತ್ತು ಪ್ರಜ್ಞೆ ಅವ್ರಿಗೆ ಅರಿವಾಗ್ತಾ ಇದೆ, ಓ ನಾವು ಇವತ್ತು ಎಲ್ಲೋ ವೇತನ ಪಡೆಯುವಲ್ಲಿ ನಮ್ಮ ಅನ್ಯಾಯ ಆಗ್ತಾ ಇದೆ ಅನ್ನೋದು ಅವ್ರ ಗಮನಕ್ಕೆ ಬಂದಿದೆ. ಅದಕ್ಕೆ ಬಹುತೇಕ ನೌಕರರು ಇವತ್ತು ನಮಗೆ ಏಳನೇ ವೇತನ ಆಯೋಗದಂತೆ ನಮಗೆ ಸಂಬಳ ಬೇಕು ಅಂತೇಳಿ ಕೇಳ್ತಾ ಇರೋದ್ರಲ್ಲಿ 100ಕ್ಕೆ 100ರಷ್ಟು ಅದನ್ನ ಸರ್ಕಾರನು ಕೊಡಲು ಒತ್ತಾಯ ಮಾಡ್ತಿದ್ದಾರೆ. ಇದಲ್ಲದೆ ನಮ್ಮ ಚಾಲನಾ ಸಿಬ್ಬಂದಿಗಳು ಮತ್ತು ತಾಂತ್ರಿಕ ಸಿಬ್ಬಂದಿಗಳು ಏನಾಗಿದ್ದಾರೆ, ಒಂದು ಬಹಳಷ್ಟು ಪ್ರಜ್ಞಾವಂತರಾಗಿದ್ದಾರೆ. ಅವ್ರ ಎಜುಕೇಶನ್ ಕ್ವಾಲಿಫಿಕೇಶನ್ ಬಹಳ ಚೆನ್ನಾಗಿರ್ತೈತಿ. ಅದ್ರ ಜೊತೆಗೆ ಈ ಸೋಷಿಯಲ್ ಮೀಡಿಯಾದಿಂದ ಅವೇರ್ನೆಸ್ ಬಹಳಷ್ಟು ಹೆಚ್ಚಿಗೆ ಆಗಿದೆ. ಹಿಂಗಾಗಿ ಅದರಲ್ಲಿ ನಿಮ್ಮ Nigama TV ಸಹ ಬಹಳಷ್ಟು ಅದು ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ. ಯಾಕಂದ್ರೆ ನಿಗಮದಲ್ಲಿ ನಮ್ಮ ನೌಕರನ್ನ ಪ್ರಜ್ಞಾವಂತರಿಗೆ ತರುವಲ್ಲಿ ಈ ನಿಟ್ಟಿನಲ್ಲಿ ಇದೆಲ್ಲರ ಒಟ್ಟಾರೆಯಾಗಿ ಏನಾಗಿದೆ ಅಂದ್ರೆ ಅವ್ರಿಗೆ ಒಟ್ಟಾರೆ ಅವ್ರಿಗೆ ತಿಳುವಳಿಕೆ ಬಂದಿದೆ. ನಾವು ಹೌದು ತಾರತಮ್ಯ ಬಹಳ ಆಗಿದೆ, ಬಹಳಷ್ಟು ಕೊರತೆ, ಬಹಳ ಕಡಿಮೆ ಸಂಬಳ ಪಡಿತೀವಿ ಅನ್ನೋದು ಅವ್ರಿಗೆ ಗಮನಕ್ಕೆ ಬಂದಿರೋ ಹಿನ್ನೆಲೆಯಲ್ಲಿ ಎಲ್ಲರೂ ಒಕ್ಕರಲಿಂದ ಬಹುತೇಕ ನೌಕರರು ಇವತ್ತು ಏನಂತಂದ್ರೆ 7ನೇ ವೇತನ ಆಯೋಗವನ್ನೇ ಬೇಕು, ಮತ್ತೆ 100ಕ್ಕೆ 100ರಷ್ಟು ಅಧಿಕಾರಿಗಳು 7ನೇ ಆಯೋಗ ಬೇಕು. ಅದಲ್ಲದೆ ನಮ್ಮ ಏನೀಗ ಈಗಾಗಲೇ ನಮ್ಮ ಈಗ ಇತ್ತೀಚೆಗೆ ಪ್ರಾರಂಭ ಆಯ್ತು, ನಮ್ಮ ಸಂಚಾರಿ ನಿರೀಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ ಸ್ಟಾರ್ಟ್ ಆಯ್ತು, ಸೂಪರ್ವೈಸರ್ಸ್ ಕ್ಷೇಮಾಭಿವೃದ್ಧಿ ಸ್ಟಾರ್ಟ್ ಆಯ್ತು. ಎಲ್ಲರೂ ಈಗ ಒಕ್ಕೊರಲಿಂದ ಇವತ್ತು ಬಂದು ನಾವು ಸಾರಿಗೆ ಸಚಿವರನ್ನ ಭೇಟಿಯಾದಾಗ ಅವರು ಇದ್ರ ಬಗ್ಗೆ ಧನಾತ್ಮಕವಾಗಿ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಾರೆ.
ಸರ್, ಈಗ ಇನ್ನೊಂದು ಮುಖ್ಯವಾಗಿರೋ ವಿಚಾರ ಏನು ಅಂದ್ರೆ, ಇನ್ನು ಒಂದಿಷ್ಟು ನಿಮ್ಮಲ್ಲೇ ಇರುವಂತಹ ಒಂದಿಷ್ಟು ಸಂಘಟನೆಗಳು ಅಧಿಕಾರಿಗಳೇನಿದ್ದಾರೆ, ನೌಕರ ಸಂಘದಲ್ಲಿ ಅಧಿಕಾರಿಗಳು ಏನಿದ್ದಾರೆ, ಅವರು ಭ್ರಷ್ಟಾಚಾರಿಗಳು, ಅವರು ತಮ್ಮ ಕೈ ಕೆಳಗಡೆ ಕೆಲಸ ಮಾಡುವಂತವ್ರಿಗೆ ಟಾರ್ಚರ್ ಕೊಡ್ತಾರೆ, ಭ್ರಷ್ಟಾಚಾರಿಗಳು, ಅವ್ರಿಗೆ ಮನಸ್ಸಿಲ್ಲ, ಕಲ್ಲು ಹೃದಯದವರು, ಈ ರೀತಿಯಾಗಿ ಸಾಕಷ್ಟು ಮಾತುಗಳು, ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸತ್ಯ?
ಇದು ಎಷ್ಟರ ಮಟ್ಟಿಗೆಲ್ಲ 100ಕ್ಕೆ 100 ಸುಳ್ಳು ಒಂದನೇದು. ಎರಡನೇದು ಏನಂತಂದ್ರೆ,
ಅಂದ್ರೆ ಬಾಂಧವ್ಯ ಚೆನ್ನಾಗಿದೆ ನಿಮ್ಗೂ ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡೋ ಎಲ್ಲ ನೌಕರರು?
ಎಲ್ಲಾ ನೌಕರಿಗೆ ಇಲ್ಲಿ ನೌಕರರಿಗೆ ನಮಗೆ ಒಳ್ಳೆ ಸಂಬಂಧ ಇದೆ. ಅದನ್ನ ನಮ್ಮ KSRTC officer welfare ಇಂದ ಆ ಕಂದಕವನ್ನು ಕಡಿಮೆ ಮಾಡೋಕ್ಕೂ ಪ್ರಯತ್ನ ಮಾಡ್ತಾ ಇದೀವಿ. ಮುಂದುವರೆದ ಏನಂದ್ರೆ, ಕೆಲವು ಜನ, ಕೆಲವು ನಾಯಕರು ಅದು ಯಾವಾಗ ಹೇಳ್ತಾರಂದ್ರೆ ಅವ್ರ ಅಸ್ತಿತ್ವ ಏನು ಮುಗಿದು ಹೋಗ್ತೈತಿ ಅಂತ ಬಂದಿರ್ತಿಲ್ಲ, ಅಸ್ತಿತ್ವ ಉಳಿಯುಗಾಗಿ ಈ ರೀತಿ ನಮ್ಮ ನೌಕರರನ್ನ ಮಿಸ್ಗೈಡ್ ಮಾಡುವಂತ ಇದೊಂದು ಪ್ರಕ್ರಿಯೆ ಬಿಟ್ರೆ ಇದ್ರೊಳಗೆ ಯಾವುದೇ ಹೊರಡಿಲ್ಲ, ಸತ್ಯವಿಲ್ಲ.
ನೀವ್ ಯಾವಾಗ 7ನೇ ವೇತನ ಆಯೋಗದ ಮಾದರಿಯಲ್ಲೇ ನಮಗೂ ಕೂಡ ಸಂಬಳವನ್ನ ಹೆಚ್ಚು ಮಾಡ್ಬೇಕು ಅಂದ್ರೆ ಸಾರಿಗೆ ನೌಕರರಿಗೆ ಸಂಬಳ ಹೆಚ್ಚು ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಆಗ ಒಂದಿಷ್ಟು ಜನ ನಿಮಗೆ ಪದಗಳನ್ನ ಬಳಕೆ ಮಾಡ್ತಾರೆ. ಅದನ್ನ ನಾವು ಮಾಧ್ಯಮಗಳಲ್ಲಿ ಹೇಳೋದಕ್ಕೆ ಆಗೋದಿಲ್ಲ, ಬೇರೆ ಕಡೆಗಳಲ್ಲಿ ನೋಡ್ತಾ ಇದ್ವಿ. ಸೊ ಅದಕ್ಕೆ ನೀವೇನು ಉತ್ತರ ಕೊಡ್ತೀರಿ?
ನಾನು ಅದನ್ನ ತಮ್ಮ ಮಾಧ್ಯಮದ ಮುಖಾಂತರ ನೋಡಿದೀನಿ.
ಅದನ್ನ ಏನಂತಂದ್ರೆ, ನಾನು ಒಂದನೇದು ಈ ಮನುಷ್ಯರನ್ನ ಪ್ರಾಣಿಗಳಿಗೆ ಹೋಲಿಸೋದು ಈ ಪ್ರಜ್ಞಾವಂತ ಯುಗದಲ್ಲಿ ಒಳ್ಳೆಯ ಬೆಳವಣಿಗೆ ಅಲ್ಲ, ಅದು ಮನುಷ್ಯರ ಲಕ್ಷಣ ಅಲ್ಲ. ಎರಡನೇದು, ಅವ್ರು ಏನ್ ಹೇಳಿದ್ದಾರೆ ಅದನ್ನ ನಾನು ಖಂಡಿಸ್ತೀನಿ. ಅದನ್ನೇನಂದ್ರೆ ನಾನು ಖಂಡಿಸ್ತೀನಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ನೌಕರರು ಮತ್ತು ಅಧಿಕಾರಿಗಳು ಅದ್ರ ಬಗ್ಗೆ ಅವ್ರು ಏನ್ ಹೇಳಿದ್ದಾರೆ ಅದನ್ನ ಹೇಳಕ್ಕೆ ಇಚ್ಛೆ ಪಡೋಲ್ಲ. ಅದಕ್ಕೆ ಸೂಕ್ತ ಉತ್ತರವನ್ನು ಅವ್ರು ಕೊಡ್ತಾರೆ, ಅವ್ರು ಅದ್ರ ತೆರಬೇಕಾಕೈತೆ ಅಷ್ಟೇ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಅಂದ್ರೆ ಈ ಬಗ್ಗೆ ನೀವು ಆಲ್ರೆಡಿ ಮಾತಾಡಿದಿರಾ ಮಿನಿಸ್ಟರ್ ಜೊತೆ, ಅದಕ್ಕೆ ಅಂತ ಇಂಪ್ಲಿಮೆಂಟ್ ಮಾಡಿ ಅದ್ರ ಮುಖಾಂತರ ಉತ್ತರ ಕೊಡ್ತೀನಿ ಅಂತ ಹೇಳ್ತೀರಾ?
ದೇವರು ಮುಂದಿನ ದಿನಗಳಲ್ಲಿ ಅದನ್ನ ನೋಡೋಣ, ಯಾವ ರೀತಿ ಉತ್ತರ ಕೊಡ್ತೀವಿ ಅಂತ ಕೊಡ್ತೀವಿ ಅದಕ್ಕೆ.
ಓಕೆ, ಸೊ ಒಂದು ಸಾರಿಗೆ ನೌಕರರು ಖುಷಿ ಆಗುವಂತಹ ವಿಚಾರ ಇದೆ. ಯಾಕಂದ್ರೆ KSRTC officers welfare association ಕಡೆಯಿಂದ ರಾಮಲಿಂಗಾರೆಡ್ಡಿ ಸರ್ ಅವ್ರನ್ನ ಭೇಟಿಯಾಗಿದ್ದಾರೆ. ಯಾಕೆ ಸಂಬಳವನ್ನು ಹೆಚ್ಚು ಮಾಡಬೇಕು, ಯಾಕೆ ನಮಗೂ ಕೂಡ 7ನೇ ವೇತನ ಆಯೋಗದ ಮಾದರಿಯಲ್ಲಿ ಸಂಬಳ ಹೆಚ್ಚಾಗಬೇಕು ಅನ್ನೋದಕ್ಕೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಬಗ್ಗೆ ಮಾತುಕತೆಗಳು ನಡೀತಾ ಇದೆ. ಶಾರ್ಟ್ಲಿ ವೇತನ ಹೆಚ್ಚಾದ್ರೂ ಕೂಡ ಆಗಬಹುದು. ಒಂದ್ ರೀತಿ Nigama ಮಂಡಳಿ ಎಲ್ಲಾ ನೌಕರರು ಕೂಡ ಖುಷಿಯ ವಿಚಾರ ಇದು ಅಂತ ಹೇಳ್ಬೋದು. ಸೊ ವೀಕ್ಷಕರೇ, ನೋಡುದ್ವಲ್ಲ, ಒಂದ್ ಕಡೆ ಭರವಸೆ ಇವರೆಲ್ಲ ಹೇಳಿದ್ದು ಅಂತಂದ್ರೆ ಇನ್ನೇನು ಸಾರಿಗೆ ನೌಕರರು ಏನಿದ್ದಾರೆ 7ನೇ ವೇತನ ಆಯೋಗದ ಮಾದರಿಯಲ್ಲಿ ಕೂಡ ರಾಮಲಿಂಗಾರೆಡ್ಡಿ ಸರ್ ಹೇಳಿದ ರೀತಿ ನಮಗೂ ಕೂಡ ಸಂಬಳ ಹೆಚ್ಚಾಗ್ಬೋದು ಅಂತ ಭರವಸೆನ ಇಟ್ಕೋಬಹುದು ಅಂತ ಹೇಳಿದ್ದಾರೆ. ಕಾದ್ ನೋಡೋಣ, ಎಲ್ಲಾ ರೀತಿಯ ಕಾರ್ಯಗಳು ಆಗ್ತಾ ಇದ್ದಾವೆ. ಸೊ ಭರವಸೆಯೊಂದೇ ನಮ್ಮೆಲ್ಲರೂ ಕೂಡ ಬೆಳಕಾಗುವಂತದ್ದು. ಸೊ ಕಾದು ನೋಡೋಣ ಯಾವಾಗ ಇದೆಲ್ಲವೂ ಆಗುತ್ತೆ ಅಂತ. ಇನ್ನು ಇನ್ನೊಬ್ಬ ಸಾಧಕರೊಂದಿಗೆ ಈ ವಿಶೇಷ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಈ TV channel ಹೆಸರು Nigama ಅಂತ. ವಿಶೇಷವಾಗಿ ಈ Nigama ಚಾನಲ್ಲು ನಮ್ಮ ರಾಜ್ಯದ 4 ಕಾರ್ಪೊರೇಷನ್ಗಳ ಸಂಬಂಧಪಟ್ಟಾಗೆ ಇಲ್ಲಿರ್ತಕ್ಕಂಥ ನೌಕರರ ಕುಂದುಕೊರತೆಗಳು ಮತ್ತು ಸಾರ್ವಜನಿಕರಿಂದ ಬಂದಂಥ ದೂರುಗಳನ್ನು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರಿಗೆ ತಲುಪಿಸೋದ್ರ ಮುಖಾಂತರ ಸಾರ್ವಜನಿಕರಿಗೆ ಅವ್ರದ್ದೇ ಆದ ಕೊಡುಗೆಯನ್ನು ಸೇವೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ತಾವೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡಿ ಇದನ್ನು ಆಗಾಗ ನೋಡ್ತಾ ಇರಿ. ನಿಮ್ಮ ಸಲಹೆಗಳನ್ನು ಕೂಡ ನೀವು ಅವ್ರಿಗೆ ಕೊಡ್ಬೋದು.